ಛೇ, ಎಷ್ಟು ನಿಧಾನ ಕೆಲಸ ಮಾಡ್ಕೊಂಡ್ರು ದಿನಾಲು ಇಷ್ಟೊತ್ತನಷ್ಟೆಲ್ಲ ಕೆಲಸ ಮುಗಿದ್ಬಿಡುತ್ತೆ. ಇನ್ಮೇಲಿಂದ ಟೈಮ್ ಕಳೆಯೋದೇ ಕಷ್ಟ. ಟಿ ವಿ ನೋಡೋಣ ಅಂದರೆ ಏನು ಪ್ರೋಗ್ರಾಮ್ಸ್ ಇರೋದಿಲ್ಲ. ಮೊಬೈಲ್ ನೋಡೋಣ ಅಂದರೆ ಅವೇ ರೀಲ್ಸು, ಅದೇ ಫೇಸ್ಬುಕ್ಕು, ಅವೇ ಗೇಮ್ಸು. ಅದು ಕೂಡ ಬೇಜಾರು, ಎಷ್ಟಂತ ನೋಡೋದು. ನೋಡಿ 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 ತಲೆನೋವು ಬಂದೋಗಿದೆ. ಹೋಗ್ಬಿಟ್ಟು ಜಾಬ್ ಮಾಡೋಣ ಅಂದರೆ ಮಕ್ಕಳು ಚಿಕ್ಕವಾಗ್ತವೆ, ಅವಕ್ಕೆ ಬಿಟ್ಟು ಹೋಗೋಕ್ಕೂ ಆಗೋದಿಲ್ಲ. ಬೇರೆ ಏನಾದರೂ ಮಾಡಬೇಕಲ್ಲ ರಾಯರೇ, ನೀವೇ ಏನಾದರೂ ಒಂದು ದಾರಿ ತೋರಿಸಿ.
ರೂಪಾ, ರೂಪಾ, ಏನ್ ಮಾಡ್ತಾ ಇದೀಯಾ?
ಹೋ shantakka, ಬನ್ನಿ. ಹೇಗಿದ್ದೀರಾ? ತುಂಬ ಅಪರೂಪ ಆಗ್ಬಿಟ್ಟಿದ್ದೀರಾ ಇವಾಗ ಇವಾಗ.
ಹೌದವ, ಸ್ವಲ್ಪ ಬ್ಯುಸಿ ಇದ್ದೆ, ಈಗ ಈ ಕಡೆ ಕೆಲಸ ಇತ್ತು ಅಂತ ಬಂದಿದ್ದೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ನೋಡು.
ಹೌದಾ, ಚೆನ್ನಾಗಾಯ್ತು ಬಿಡಿ ಬಂದಿದ್ದು. ಬನ್ನಿ, ಕುತ್ಕೊ ಬನ್ನಿ.
ಮತ್ತೆ ಎಲ್ಲ ಕೆಲಸ ಮುಗೀತಾ? ಏನ್ ಮಾಡ್ತಾ ಇದ್ದೆ?
ಎಲ್ಲ ಕೆಲಸ ಮುಗೀತು shantakka, ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ ನೋಡಿ. ಎಲ್ಲ ಕೆಲಸ ಮುಗಿದ್ಮೇಲೆ ಕೆಟ್ಟ ಬೇಜಾರು, ಹೆಂಗೆ ಟೈಮ್ ಪಾಸ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಅದೇ ಏನಾದರೂ ಒಂದು ದಾರಿ ತೋರ್ಸಪ್ಪ ರಾಯರೇ ಅಂತ ರಾಯರ ಹತ್ರ ಕೇಳ್ಕೊಂತಾ ಇದ್ದೆ ನೋಡಿ.
ಹೌದವ, ಮನೇಲಿ ಏನು ಕೆಲಸ ಇಲ್ಲ ಅಂದ್ರೆ ಅದು ಒಂಥರ ಬೇಜಾರು ಹೊಡಿತೈತಿ.
ಹ್ಞೂ shantakka, ಮತ್ತೆ ಏನು ಸಮಾಚಾರ?
ನಮ್ಮ ಮನೆಯವರಿಗೆ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆಯ್ತು ಕಣೆ. ನೆಕ್ಸ್ಟ್ ವೀಕ್ ಅನ್ನೋಷ್ಟರಲ್ಲಿ ನಾವೆಲ್ಲರೂ ಅಲ್ಲೇ ಶಿಫ್ಟ್ ಆಗ್ಬಿಡ್ತೀವಿ.
ಹೋ, ಒಳ್ಳೆ ಸುದ್ದಿ ಹೇಳಿದ್ರಿ, ಚೆನ್ನಾಗಾಯ್ತು ಬಿಡಿ. ಮತ್ತೆ ನಿಮ್ಮ ಜಾಬ್?
ಜಾಬ್ ರಿಸೈನ್ ಮಾಡಿದೆ, ನೋಡಬೇಕು ಮುಂದೆ ಏನು ಮಾಡೋದು ಅಂತ. ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ರೂಪಾ, ತುಂಬ ಚೆನ್ನಾಗಿ ನಡೀತಾ ಇದೆ. ವ್ಯೂಸು, ಸಬ್ಸ್ಕ್ರೈಬರ್ಸು ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ. ನೋಡಬೇಕು ಮತ್ತೆ ಮುಂದೆ ಇದೆ ಚೆನ್ನಾಗಾಯ್ತು ಅಂದರೆ ಇದನ್ನೇ ಮುಂದುವರಿಸ್ಕೊಂತ ಹೋಗ್ಬಿಡ್ತೀನಿ.
ಹೋ ಹೌದಾ? ಮತ್ತೆ ಅದಕ್ಕೆಲ್ಲ ತುಂಬ ಟೈಮ್ ಬೇಕು, ಸಬ್ಸ್ಕ್ರೈಬರ್ಸ್ ಆಗೋಕೆ ವೇಟ್ ಮಾಡಬೇಕು, ತುಂಬ ವರ್ಷ ಕಾಯಬೇಕು ಅಂತ ಎಲ್ಲ ಹೇಳ್ತಾರೆ, ನಿಜನಾ?
ಆ ಥರ ಏನೂ ಇಲ್ಲ ರೂಪಾ, ನೀನು ಕಂಟೆಂಟ್ ಚೆನ್ನಾಗಿ ಕೊಡಬೇಕಷ್ಟೆ. ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ವ್ಯೂಸ್ ತುಂಬ ಚೆನ್ನಾಗಿ ಓಡುತ್ತೆ. ಈ ಕಂಟೆಂಟೇ ಚೆನ್ನಾಗಿಲ್ಲ ಅಂದರೆ ಮತ್ತೆ ಯಾರೂ ನೋಡೋದಿಲ್ಲ.
ಹೋ, ಆ ಥರನಾ?
ಹೌದು, ಮತ್ತೆ ಮನೇಲಿ ಖಾಲಿ ಕೂರೋ ಬದಲು ಈ ಥರ ಏನಾದರೂ ಒಂದು ಐಡಿಯಾ ಮಾಡ್ಬೋದಲ್ವಾ? ಎಫರ್ಟ್ ಹಾಕಿದ್ರೇ ಅಲ್ವಾ ರಿಸಲ್ಟ್ ಸಿಗೋದು. ನೋಡು, ನೀನು ಟ್ರೈ ಮಾಡು.
ಹೌದಾ, ನೋಡೋಣ ಅಕ್ಕ. ಹಾಗಿದ್ರೆ ರಾಯರ ಮೇಲೆ ಭಾರ ಹಾಕಿ ನಾನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ.
ಹ್ಞೂ ಕಣೆ, ಟ್ರೈ ಮಾಡಕ್ಕೆ ಬಂದಿದ್ದೇನು, ಆದರೆ ಕಂಟೆಂಟ್ ಚೆನ್ನಾಗಿ ಕೊಡು ಆಯ್ತಾ?
ಹ್ಞೂ shantakka, ಟ್ರೈ ಮಾಡ್ತೀನಿ. ಹೇಗಿದ್ರು ನಾನು ಮನೇಲಿ ಖಾಲಿ ಕೂತಿರ್ತೀನಲ್ವಾ, ರಾಯರೇ ನಿಮ್ಮ ಮೂಲಕ ಒಂದು ದಾರಿ ತೋರಿಸಿದ್ದಾರೆ ಅಂತ ಅನ್ಕೊಂತೀನಿ. ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ shantakka. ತುಂಬ thanks ಹೇಳಿದ್ದಕ್ಕೆ.
ಸರಿ ರೂಪಾ, ನಾನು ನಿನ್ನ ಹೊರಡ್ತೀನಿ, ಟೈಮ್ ಆಯಿತು.
ಆಯಿತು shantakka, ಹೋಗ್ಬಿಟ್ಟು ಬನ್ನಿ, ಮತ್ತೆ ಬನ್ನಿ.
ಸರಿ ರೂಪಾ, ನೀನು ಬಾ ಮನೆಗೆ.
ಆಯಿತು shantakka, ಬರ್ತೀನಂತೆ. ಕೊನೆಗೂ ಒಂದು ದಾರಿ ತೋರಿಸಿದ್ರಲ್ಲ ರಾಯರೇ. ನಾಳೆ ಹೇಗಿದ್ರು ಗುರುವಾರ, ನಿಮ್ಮ ಆಶೀರ್ವಾದದಿಂದ ನಾನು ನಾಳೆನೇ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ ರಾಯರೇ. ನಮಸ್ತೆ ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.